ನಮಸ್ತೆ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ ಶ್ರಮಿಕ ಚಾನಲ್ಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಒಂದಷ್ಟು ದಿನ ಆಯಿತು ಬಿಸಿಲಿಲ್ಲ, ಮಳೆ ಇಲ್ಲ, ಗಾಳಿ ಇಲ್ಲ, ಒಂಥರ ಸ್ತಬ್ಧ ಚಿತ್ರದಂತೆ ಇದೆ ವಾತಾವರಣ. ಪೂರ್ತಿ ಸುಮ್ಮನೆ ನಿಂತಿದೆ ಗಿಡ ಮರಗಳೆಲ್ಲ, ಒಂದು ಸ್ವಲ್ಪನೂ ಕೂಡ ಗಾಳಿ ಇಲ್ಲ, ಏನಿಲ್ಲ, ಬಿಸಿಲು ಕಾಣದೇನೆ ಒಂದಷ್ಟು ದಿನ ಆಯಿತು. ಪೂರ್ತಿ ಮೋಡ ಮುಸುಕು ಮುಸುಕಿರುವಂತಹ ವಾತಾವರಣ ನಮ್ಮ ಕಡೆ. ಮುಸುಕಿರುವಂತಹ ಮೋಡ ಕರಗಿ ಮಳೆಯಾರು ಬಂದಿದ್ರೆ ಸ್ವಲ್ಪ ಬಿಸಿಲು ಬರ್ಬೋದಿತ್ತೇನೋ ಭುವಿಗೆ, ಅದು ಇಲ್ಲ. ತುಂಬ ದಿನ ಆಯಿತು ಈ ಕಡೆ ಮಳೆನೂ ಇಲ್ಲ, ಗಾಳಿನೂ ಇಲ್ಲ, ಬಿಸಿಲು ಇಲ್ಲ. ಏನೋ ಒಂಥರ ಆಲಸ್ಯಕರ ಜೀವನ ಎಲ್ರಿಗೂ ಕೂಡ. ಅನಿವಾರ್ಯವಾಗಿ ಓಡಾಡ್ತಾ ಇದ್ದೇವೆ. ಒಂದಷ್ಟು ಈ ಥರ ಹೂಗಳು ಅಥವಾ ಪ್ರಕೃತಿ ನಮ್ಮನ್ನು ಇನ್ನಷ್ಟು ಸ್ವಲ್ಪ ಚಟುವಟಿಕೆಯಿಂದ ಇರುವಂತೆ ಮಾಡುತ್ತೆ. ಒಂದಷ್ಟು ಹೂಗಳನ್ನ ಕೊಯ್ಯೋಣ, ದಂಡೆಯನ್ನು ಮಾಡೋಣ ಅಂತ ಹೇಳಿ ಒಂದಷ್ಟು ಮೊಗ್ಗುಗಳನ್ನೆಲ್ಲ ಸುಮಾರು ಸಂಜೆ ಐದು ಗಂಟೆಗೆ ಕೊಯ್ದಿಟ್ಕೊಂಡೆ ನಾನು. ಗೆಂಟಿಗೆ ಹೂವು ಅಂತ ಹೇಳ್ತೇವೆ ನಾವು. ಮೊದಲನೇ ದಿನನೇ ಕೊಯ್ದ್ರು ಕೂಡ ಬೆಳಗಾಗುವಷ್ಟೊತ್ತಿಗೆ ತುಂಬ ಚೆನ್ನಾಗಿ ಅರಳಿರತ್ತೆ. ಒಂದಷ್ಟು ಹೂಗಳನ್ನ ಕೊಯ್ದು ದಂಡೆಗಳನ್ನ ಮಾಡಾಯಿತು, ಮಾಲೆಯನ್ನು ಮಾಡಾಯಿತು. ಹಾಗೆ ಇನ್ನೊಂದಷ್ಟು ಪೂಜೆಗೋಸ್ಕರ ಕೊಯ್ದಾಯಿತು.
ಹ್ಮ್.
ಮಾರನೇ ದಿನದ ವಿಡಿಯೋ ಇದು ಸ್ನೇಹಿತರೆ. ಮಗನ ಪೂಜೆ, ಮಗನಿಗೆ ಮಕ್ಕಳಿಗೆಲ್ಲ ಸ್ಕೂಲಿಗೆ ರಜಾ ಬಿದ್ದಿದೆ. ಹಾಗಾಗಿ ಪೂಜೆಯನ್ನು ಮಾಡೋದಕ್ಕೆಲ್ಲ ಒಂದಷ್ಟು ಪ್ರೀತಿಯಿಂದ, ಅಂದರೆ ತುಂಬ ಸಮಯ ಕೊಟ್ಟು ಪೂಜೆ ಮಾಡೋದಕ್ಕೆ ಅವಕಾಶ ಇರತ್ತೆ. ಹೂಗಳಿಂದೆಲ್ಲ ಅಲಂಕಾರ ಮಾಡ್ತಾ ಇದ್ದೇನೆ. ತುಂಬ ಹೂಗಳಾಗಿತ್ತು. ಅಂಗಳದ ಅಂಚಿನಲ್ಲಿರುವಂತಹ ಎಲ್ಲ ಹೂಗಿಡಗಳಿಗೂ ಕೂಡ ಹೂಗಳು ತುಂಬಿಕೊಂಡಿವೆ. ಎಷ್ಟು ಹೂ ಕೊಯ್ದ್ರೂ ಹೂವನ್ನ ಖಾಲಿ ಮಾಡೋಕ್ಕಾಗಲ್ಲ ಅಷ್ಟು. ಒಂದು ಮಾತಿದೆ, ಹೂವು ಹೆಣ್ಣಿನ ಮುಡಿಗಾದ್ರೂ ಸೇರ್ಬೇಕು, ಇಲ್ಲ ದೇವರ ಮುಡಿಗಾದ್ರೂ ಸೇರ್ಬೇಕು, ಆಗ ಹೂವಿನ ಒಂದು ಜನ್ಮ ಸಾರ್ಥಕ ಅಂತ ಹೇಳ್ತಾರೆ. ಅಷ್ಟು ಹೂವನ್ನೇನು ಹಾಗೆ ಮಾಡೋಕ್ಕಾಗಲ್ಲ. ತುಂಬ ಅಂದ್ರೆ ತುಂಬ ಹೂವು ಆಗ್ತಾ ಇದೆ ಈ ಒಂದು ಸಮಯದಲ್ಲಿ. ನಾನಿಲ್ಲಿ ಈ ದಂಡೆಯನ್ನ ಬಾಳೆಯ ಗಿಡದ ನಾರಿನಿಂದ ಮಾಡಿದ್ದೇನೆ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಈಗಾಗಿದೆ ಹನ್ನೊಂದು ಗಂಟೆ, ಪೇಟೆಗೆ ಬಂದಿದ್ದೇನೆ. ನವರಾತ್ರಿ ಎಲ್ಲ ಶುರು ಆಯ್ತಲ್ಲ, ಸ್ವಲ್ಪ ಬಳೆನ ತುಂಬಿಸ್ಕೊಂಡು ಹೋಗೋಣ ಅಂತೇಳಿ. ತುಂಬ ವರ್ಷಗಳಾಗಿತ್ತು ಈ ಥರ ಬಳೆನ, ಬಳೆಗಾರರ ಹತ್ರ ಬಳೆನ ಇಟ್ಸ್ಕೊಳ್ದೇನೆ. ತುಂಬ ದಿನ ಬರುತ್ತೆ ಈ ಥರ ಮಾಡು ಅಂತ ಹೇಳಿದ್ರು ಎಲ್ಲರೂ ಕೂಡ. ಹಾಗಾಗಿ ಬಳೆಗಾರರ ಹತ್ರನೇ ಬಳೆನ ತುಂಬಿಸ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೆ. ಇಲ್ಲಾಂದರೆ ಯಾವಾಗ ಬೇಕೋ ಆವಾಗ ನಾನೇ ಬಳೆನ ಇಟ್ಕೋತಿದ್ದೆ ನನ್ನ ಕೈಗೆ. ಸ್ವಲ್ಪ ಕೂಡ ಕೈ ನೋವಾಗದೇ ಇರೋ ಥರ ಬಳೆಯನ್ನು ಇಟ್ಕೊಟ್ರು. ಒಂದು ಬಾಲ್ಯದ ನೆನಪಾಯಿತು. ಅಮ್ಮನ ಜೊತೆ ಎಲ್ಲ ಪೇಟೆಗೆ ಬಂದಾಗ ಅಮ್ಮ ಇದೇ ಥರ ಬಳೆಗಳನ್ನ ಇಟ್ಸ್ಕೊಂಡು ಹೋಗ್ತಿದ್ರು ಬಳೆಗಾರರ ಹತ್ರ. ಆ ಒಂದು ಸವಿ ನೆನಪಿನೊಂದಿಗೆ ಇವತ್ತಿನ ದಿನ ಕಳೆದಂತಾಯಿತು. ನೀವು ಕೂಡ ಇಲ್ಲಿ ಬನ್ನಿ, ತುಂಬ ಚೆನ್ನಾಗಿ ಸ್ವಲ್ಪ ಕೂಡ ನೋವಾಗದೇ ಇರೋ ಥರ ಬಳೆನ ಇಟ್ಕೊಡ್ತಾರೆ. ಈಗಿನ ಕಾಲದ ಬಳೆಗಳೆಲ್ಲ ಹಿಂದಿನ ಕಾಲದಂತೆ ತುಂಬ ದಿನ ಏನು ಬಾಳಿಕೆ ಬರಲ್ಲ, ಒಂದಷ್ಟು ದಿನ ಬರ್ಬೋದು ಅಷ್ಟೆ. ಹಾಗೆ ಇದು ಸಂಜೆ ಏಳು ಗಂಟೆಯ ಸಮಯ. ನಾನು ಬೆಳಗ್ಗೆನೆ ಒಂದಷ್ಟು ಕಡಲೆಬೇಳೆನೆಲ್ಲ ನೆನೆ ಹಾಕಿದ್ದೆ, ಹೋಳಿಗೆ ಮಾಡೋಣ ಅಂತಿತ್ತು. ಹಾಗಾಗಿ ಕ ಹೋಳಿಗೆಗೋಸ್ಕರ ಕಡಲೆಬೇಳೆನ ಮೊದಲೇ ನೆನೆ ಹಾಕಿದರೆ ತುಂಬ ಚೆನ್ನಾಗಿ ಹೋಳಿಗೆನ ಮಾಡ್ಬೋದು, ತುಂಬ ಚೆನ್ನಾಗಿ ಬೇಯತ್ತೆ, ಮೆತ್ತಗಾಗುತ್ತೆ, ತುಂಬ ಸುಲಭವಾಗಿ ಹೋಳಿಗೆನ ಮಾಡ್ಬೋದು. ಹೋಳಿಗೆಯ ರೆಸಿಪಿನೇನು ನಾನಿಲ್ಲಿ ಜೋಡಿಸಿಲ್ಲ, ಸ್ವಲ್ಪ ಗಡಿ ಬಿಡಿ ಇತ್ತು ಹಾಗಾಗಿ.
ಸ್ನೇಹಿತರೆ, ನನ್ನ ಪುಟ್ಟದಾದಂತಹ ಗೃಹ ಉದ್ಯಮದಲ್ಲಿ ಇತ್ತೀಚೆಗೆ ಹೋಳಿಗೆಯನ್ನು ಸೇರಿಸಿದ್ದೇನೆ. ನೀವು ಬೇಕಿದ್ರೆ ಹೋಳಿಗೆನೆಲ್ಲ ಆರ್ಡ್ರ್ ಕೊಡ್ಬೋದು. ನಮ್ಮ ತಾಲೂಕಿನವರಿಗೆ ತುಪ್ಪ ಹಾಕಿರುವಂತಹ ರವೆ ಲಾಡು, ಬುಂದಿ ಲಾಡು, ಚಕ್ಕುಲಿ, ಅತ್ರಾಸ, ಕರ್ಜಿಕಾಯಿ ಈ ಥರ ಒಂದಷ್ಟು ತಿಂಡಿಗಳನ್ನು ನಮ್ಮ ತಾಲೂಕಿನವರಿಗೆ ಮಾಡಿಕೊಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಖಂಡಿತ ನಿಮ್ಮೆಲ್ಲರ ಪ್ರೋತ್ಸಾಹವನ್ನು ಕೇಳ್ಕೊತಾ ಇದ್ದೇನೆ ಸ್ನೇಹಿತರೆ. ಯೋಗ್ಯ ದರದಲ್ಲಿ ಒಂದು ಆರೋಗ್ಯದ ಕಾಳಜಿಯನ್ನು ಇಟ್ಟುಕೊಂಡು ಮಾಡ್ತಾ ಇರುವಂತಹ ಒಂದು ಪುಟ್ಟ ಪ್ರಯತ್ನ ಅದು. ಒಂದು ಪುಟ್ಟ ಗೃಹ ಉದ್ಯಮ ಆಗಿರೋದ್ರಿಂದ ತುಂಬ ದೂರದ ಊರುಗಳಿಗೆಲ್ಲ ಕಳಿಸೋದು ಸ್ವಲ್ಪ ಕಷ್ಟ. ಹಾಗಾಗಿ ನಮ್ಮ ತಾಲೂಕಿನವರಿಗೋಸ್ಕರ ಮಾತ್ರ. ಹಾಗೆ ಇದು ನವರಾತ್ರಿ ಶುರುವಾಗಿ ಮೂರನೇ ದಿನದ ಬೆಳಗು. ಬೆಳಗ್ಗೆ ಚಪಾತಿ ಮಾಡಿದ್ದೆ. ಅಷ್ಟಾಗಿ ದೋಸೆನೇನು ಮಾಡಲ್ಲ ನಮ್ಮ ಕಡೆ. ಈರುಳ್ಳಿ ಬೆಳ್ಳುಳ್ಳಿನೇನು ಉಪಯೋಗಿಸಲ್ಲ. ತುಂಬ ಸುಂದರವಾದಂತಹ ವಾತಾವರಣ ಇವತ್ತು ಕೂಡ. ತುಂಬ ಹೂಗಳಾಗಿವೆ ಮನೆ ಸುತ್ತಮುತ್ತಲು ಎಲ್ಲ ಕಡೆ, ತುಂಬ ಅಂದರೆ ತುಂಬ ಹೂಗಳಾಗಿವೆ. ಹಾಗೆ ಒಂದಷ್ಟು ಕೆಲಸಗಳನ್ನೆಲ್ಲ ಮುಗಿಸಿ ಅಡುಗೆ ಕೂಡ ಆಯಿತು. ಕೇವಲ ಹತ್ತೇ ಹತ್ತು ನಿಮಿಷದಲ್ಲಿ ಒಂದು ಆರೋಗ್ಯಕರವಾದಂತಹ ರುಚಿಕರವಾದಂತಹ ಪಕೋಡವನ್ನು ಮಾಡುವ ವಿಧಾನವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೇನೆ ಸ್ನೇಹಿತರೆ. ಮಹಾಲಕ್ಷ್ಮಿ ಅಕ್ಕ ಬಂದಿದ್ಲು. ಹೋಳಿಗೆನ ಮೊದಲೇ ಮಾಡಿಟ್ಕೊಂಡಿದ್ದೆ, ಇನ್ನೊಂದೇನಾದರೂ ಖಾರದಿರಲಿ ಅಂತೇಳಿ ಕೇವಲ ಹತ್ತೇ ಹತ್ತು ನಿಮಿಷದಲ್ಲಿ ಮಾಡುವಂತಹ ಒಂದು ರುಚಿಕರವಾದಂತಹ ಒಂದು ಪಕೋಡದ ಪಕೋಡವನ್ನು ಮಾಡ್ತಾ ಇದ್ದೇನೆ. ಅಕ್ಕಿಯನ್ನು ನೆನೆ ಹಾಕ್ಕೊಂಡಿದ್ದೆ, ಸ್ವಲ್ಪ ಒಂದು ಸ್ವಲ್ಪ ಮೊದಲು ಅಕ್ಕಿಯನ್ನು ನೆನೆ ಹಾಕ್ಕೊಂಡಿದ್ದೆ. ನಾನಿಲ್ಲಿ ರೇಷನ್ ಅಕ್ಕಿನ ನೆನೆ ಹಾಕಿದ್ದೆ. ಸ್ವಲ್ಪ ಬಿಸಿ ನೀರಿನಲ್ಲಿ ನೆನೆಸ್ಕೊಂಡ್ಬಿಟ್ರೆ ತುಂಬ ಬೇಗ ನೆನೆಯುತ್ತೆ. ಹಾಗೆ ಎರಡು ಕಪ್ ಅಕ್ಕಿನ ತಗೊಂಡಿದ್ದೇನೆ. ಹಾಗೆ ಎರಡು ಕಪ್ ಮೀಡಿಯಮ್ ಅವಲಕ್ಕಿನ ತಗೊಂಡಿದ್ದೇನೆ. ರೇಷನ್ ಅಕ್ಕಿನ ಒಂದು ಐದು ಹತ್ತು ನಿಮಿಷ ನೆನೆಸ್ಕೊಂಡ್ರೆ ಮೊದಲೇ, ಅವಲಕ್ಕಿನೇ ನೆನೆಸ್ಬೇಕಂತಿಲ್ಲ, ಒಂದೆರಡು ಬಾರಿ ತೊಳೆದು ಮಿಕ್ಸಿಗೆ ಹಾಕಿದ್ದೇನೆ. ಹಾಗೆ ಒಣಮೆಣಸು ಒಂದಷ್ಟು ಖಾರಕ್ಕೆ ತಕ್ಕಷ್ಟು ಒಣಮೆಣಸನ್ನ ಹಾಕಿದ್ದೇನೆ. ಹಾಗೆ ಸ್ವಲ್ಪ ಧನಿಯಾವನ್ನು ಹಾಕಿದ್ದೇನೆ, ಎರಡು ಚಮಚ ಧನಿಯಾವನ್ನು ಹಾಕಿದ್ದೇನೆ, ಅರ್ಧ ಒಂದು ಚಮಚ ಜೀರಿಗೆನ ಹಾಕಿದ್ದೇನೆ, ಸ್ವಲ್ಪ ಅರಿಶಿಣವನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಎಲ್ಲವನ್ನು ಜ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೇನೆ. ತುಂಬ ತರಿ ತರಿಯಾಗಿ ಅಲ್ಲ, ಸ್ವಲ್ಪ ಸ್ವಲ್ಪ ನುಣುಪಾದ್ರೂ ತೊಂದರೆ ಏನಿಲ್ಲ, ನಾ ಸ್ವಲ್ಪ ತರಿ ತರಿ ಇಟ್ಕೊಂಡಿದ್ದೆ ಅಷ್ಟೇ. ಹಾಗೆ ಸ್ವಲ್ಪ ತೆಂಗಿನ ತುರಿಯನ್ನು ಹಾಕಿ ಎಲ್ಲವನ್ನ ಮಿಕ್ಸ್ ಮಾಡಿ ಈ ಥರ ಪಕೋಡ ಥರ ಬಿಡ್ತಾ ಇದ್ದೇನೆ ಎಣ್ಣೆಯಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಒಮ್ಮೆ ಮಾಡಿ ನೋಡಿ. ಅವಲಕ್ಕಿ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು, ನಾರಿನ ಅಂಶ ಹೆಚ್ಚಿಗೆ ಇರೋದ್ರಿಂದ ಅವಲಕ್ಕಿ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಕಡಲೆ ಹಿಟ್ಟನ್ನೇನು ಹಾಕಿಲ್ಲ, ಅಕ್ಕಿಯಿಂದ ಮಾಡಿರುವಂತಹ ಒಂದು ಪಕೋಡ ತುಂಬ ರುಚಿಯಾಗಿರುತ್ತೆ. ಮಕ್ಕಳಿಗೆಲ್ಲ ಮಾಡಿಕೊಡಿ, ರಜೆ ಅಲ್ವಾ, ಮಕ್ಕಳಿಗೆ ಏನಾದರೂ ತಿಂಡಿ ಬೇಕು ಅಂತ ಅನಿಸುತ್ತೆ. ಸಾಧ್ಯ ಆದಷ್ಟು ಪೇಟೆಯ ತಿಂಡಿಗಳನ್ನು ಕೊಡೋದು ಬೇಡ. ಪ್ಯಾಕೆಟಿನಲ್ಲಿ ಎಷ್ಟೋ ದಿನಗಳ ಕಾಲ ಸಂಗ್ರಹ ಆಗಿರುವಂತಹ ಅದು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಈ ಒಂದು ಪಕೋಡದ ಮಿಶ್ರಣಕ್ಕೆ ಒಂದಷ್ಟು ಈರುಳ್ಳಿನೂ ಬೇಕಿದ್ರೂ ಹಾಕೋಬಹುದು, ಹಾಗೆ ಕರಿಬೇವಿನ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿ ಹಾಕ್ಬೋದು, ಅಥವಾ ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣದಾಗಿ ಹೆಚ್ಚಿ ಹಾಕ್ಬೋದು. ನಾನು ಹೀಗೆ ಸಿಂಪಲ್ ಆಗಿ ಮಾಡಿದ್ದೇನೆ, ಆದರೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಗರಿ ಗರಿಯಾಗಿತ್ತು, ಇಷ್ಟ ಆಯಿತು ಎಲ್ರಿಗೂ ಕೂಡ.
ಪುಟ್ಟದಾಗಿ ತೆಂಗಿನ ಹೋಳುಗಳನ್ನು ಕೂಡ, ತೆಂಗಿನಕಾಯಿಯ ಹೋಳುಗಳನ್ನು ಕೂಡ ಪುಟ್ಟ ಪುಟ್ಟದಾಗಿ ಹೆಚ್ಚಿ ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ತೆಂಗಿನ ತುರಿಯನ್ನು ಹಾಕಿದ್ದೆ ಅಲ್ವಾ, ಹಾಗಾಗಿ ಸ್ವಲ್ಪ ಕೂಡ ಎಣ್ಣೆ ಕುಡ್ದಿಲ್ಲ. ತುಂಬ ಸುಲಭವಾಗಿ ತುಂಬ ಬೇಗ ಹತ್ತೇ ಹತ್ತು ನಿಮಿಷದಲ್ಲಿ ಮಾಡುವಂತಹ ರುಚಿಕರವಾದಂತಹ ಪಕೋಡ ಇದು. ನಾನು ಮಹಾಲಕ್ಷ್ಮಕ್ಕ ಎಲ್ಲ ಮಾತಾಡ್ತಾ ಒಂದಷ್ಟು ಸಮಯವನ್ನು ಕಳೆದ್ವಿ. ತುಂಬ ದಿನಗಳಾಗಿತ್ತು ಮಹಾಲಕ್ಷ್ಮಕ್ಕ ಬರದೆ. ಮಗನ ಉಪನಯನಕ್ಕೂ ಕೂಡ ಬರೋದಕ್ಕೆ ಸಮಯ ಸಿಕ್ಕಿರಲಿಲ್ಲ ಅವರಿಗೆ, ತುಂಬ ದಿನಗಳಾಗಿತ್ತು. ಒಂಥರ ಖುಷಿಯಿಂದ ಕಳೀತಾ ಇದ್ದೀವಿ ಇವತ್ತಿನ ಕ್ಷಣವನ್ನು. ಅತ್ತಿಗೆ ಕೂಡ ಬಂದಿದ್ರು, ಮಕ್ಕಳಿಗೆಲ್ಲ ಸ್ಕೂಲಿಗೆ ರಜಾ ಇರೋದ್ರಿಂದ ಅತ್ತಿಗೆ ಕೂಡ ಬಂದಿದ್ರು. ಎಲ್ಲರನ್ನೂ ಊಟ ಕರೆದಿದ್ದೆ ಇವತ್ತು. ಹೋಳಿಗೆ ಇತ್ತು, ಹಾಗೆ ಸ್ವಲ್ಪ ಖಾರಕ್ಕೋಸ್ಕರ ಪಕೋಡವನ್ನು ಮಾಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಸ್ವಲ್ಪ ಕೂಡ ಹಸಿ ಹಸಿಯಾಗಿಲ್ಲ, ತುಂಬ ಗರಿಗರಿಯಾದಂತಹ ತುಂಬ ರುಚಿಯಾದಂತಹ, ಮಕ್ಕಳಿಗೆ ಮೊದಲನೇದಾಗಿ ಮಕ್ಕಳಿಗೆಲ್ಲ ಇಷ್ಟ ಆಗುವಂತಹ ಒಂದು ಪಕೋಡ ಇದು. ಸ್ವಲ್ಪ ಕೂಡ ಅಂಜಿಕೆ ಇಲ್ಲದೇನೆ ಮಕ್ಕಳಿಗೆ ಕೊಡ್ಬೋದು, ಯಾಕೆಂದರೆ ಇರುವಂಥದ್ದೆಲ್ಲವೂ ಕೂಡ ಆರೋಗ್ಯಕ್ಕೆ ಒಳ್ಳೆಯ ಒಂದು ಅಂಶಗಳೇ ಇದರಲ್ಲಿರುವಂಥದ್ದು. ಹಳ್ಳಿಯ ಕೊಬ್ಬರಿ ಎಣ್ಣೆಯಲ್ಲಿ ಕರೆದ್ಬಿಟ್ರೆ ಮತ್ತು ಉತ್ತಮ. ಹಾಗೆ ಅಡುಗೆ ಎಲ್ಲ ಆಯಿತು. ಬಾಳೆ ಎಲೆಯ ಊಟ ಸಾಧ್ಯ ಆದಷ್ಟು ಅತಿಥಿಗಳು ಬಂದಾಗ ಅಥವಾ ನಿತ್ಯದ ಊಟಕ್ಕೂ ಸಹ ಸಾಧ್ಯವಾದಷ್ಟು ಬಾಳೆ ಎಲೆಯನ್ನು ಉಪಯೋಗಿಸೋಣ, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಸಾಧ್ಯ ಆದಷ್ಟು ಆರೋಗ್ಯದ ದೃಷ್ಟಿಯನ್ನು ಇಟ್ಕೊಂಡು ಆಹಾರವನ್ನು ತಯಾರಿಸೋಣ. ಹಸಿರಸಿರಾದಂತಹ ಬಾಳೆಯ ಎಲೆಯ ಮೇಲೆ ಬಿಸಿ ಬಿಸಿಯಾದಂತಹ ಅನ್ನವನ್ನು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಊಟ. ಹಾಗೆ ಒಂದಷ್ಟು ಸಮಯ ಮಧ್ಯಾಹ್ನ ಪೂರ್ತಿ ಮಹಾಲಕ್ಷ್ಮಕ್ಕ, ನಾನು, ಅತ್ತಿಗೆಲ್ಲ ಸೇರಿ ಒಂದಷ್ಟು ಮಾತುಗಳನ್ನ ಆಡಿ ಈಗಾಗಿದೆ ಸಂ ರಾತ್ರಿ ಒಂಬತ್ತು ಗಂಟೆ. ಒಂದು ಕಡೆ ಹೋಗ್ತಾ ಇದ್ದೇವೆ. ನಮ್ಮೂರ ಸಂಭ್ರಮ, ನವರಾತ್ರಿ ಸಂಭ್ರಮ ಅಂತಲೇ ಹೇಳ್ಬೋದು. ಪ್ರತಿ ವರ್ಷ ಕೂಡ ಯಲ್ಲಾಪುರದ ಗ್ರಾಮದೇವಿ ದೇವಸ್ಥಾನದಲ್ಲಿ ಕೀರ್ತನೆಯನ್ನು ಆಯೋಜನೆ ಮಾಡ್ತಾರೆ. ಕೀರ್ತನಕಾರರು ಪ್ರತಿ ವರ್ಷ ಕೂಡ ಬರ್ತಾರೆ. ತುಂಬ ಅಂದರೆ ತುಂಬ ಜನ ಸೇರಿ ಆ ಒಂದು ಕೀರ್ತನ ಸತ್ಸಂಗದಲ್ಲಿ ಪಾಲ್ಗೊಳ್ತಾರೆ. ನೋಡಿ ಈ ಥರ ಅಲಂಕಾರಗೊಂಡಿದೆ ಅಮ್ಮನವರ ಒಂದು ಪುಣ್ಯಕ್ಷೇತ್ರ.
ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ.
ಕೀರ್ತನೆ ಮುಗಿದ ನಂತರ ಮಹಾಮಂಗಳಾರತಿ ಇರುತ್ತೆ, ಅದನ್ನೆಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರ್ತಾ ಇದ್ದೀವಿ. ಪ್ರತಿ ವರ್ಷ ನವರಾತ್ರಿ ಅಷ್ಟು ದಿನ ಕೀರ್ತನೆಯನ್ನ ಮಾಡ್ತಾರೆ ಇಲ್ಲಿ. ರಾತ್ರಿ ಎಂಟು ಗಂಟೆಯಿಂದ ಹತ್ತುವರೆವರೆಗೆ ಹರಿಕೀರ್ತನೆಯನ್ನ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ನೀವು ಕೂಡ ಬನ್ನಿ, ಒಂದು ಪುಣ್ಯದ ಸತ್ಸಂಗದಲ್ಲಿ ಪಾಲ್ಗೊಳ್ಳೋಣ. ಹೀಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ದಿನದ ಒಂದಷ್ಟು ಕ್ಷಣಗಳು. ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆಲ್ರಿಗೂ ಕೂಡ ಧನ್ಯವಾದಗಳು.